ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.
ನಮಸ್ಕಾರ ವೀಕ್ಷಕರೇ, ಪ್ರತಿಯೊಂದು ದೇಶಕ್ಕೂ ಸಹ ತನ್ನದೇ ಆದ ವಿಶಿಷ್ಟತೆ ಮತ್ತು ವೈವಿಧ್ಯತೆ ಇದ್ದೇ ಇರುತ್ತೆ. ಹಾಗೆ ನಾವು ಇಂದು ಚೀನಾ ದೇಶದ ಬಗ್ಗೆ ತಿಳ್ಕೊಳ್ಳೋಣ. ಚೀನಾ ದೇಶ ಸಂಸ್ಕೃತಿ ಬಹಳಷ್ಟು ವಿಭಿನ್ನ ಅಂತಲೇ ಹೇಳ್ಬೋದು. ಅದ್ರ ಜೊತೆ ಚೀನಾ ತನ್ನೊಂದಿಗೆ ಹಲವಾರು ವಿಶೇಷವಾದ ಮಾಹಿತಿಗಳನ್ನು ಸಹ ಹೊಂದ್ಕೊಂಡಿದೆ. ಚೀನಾದ ಬಗ್ಗೆ ಹತ್ತು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಚೀನಾ ದೇಶವನ್ನು ಪ್ರತಿಯೊಂದು ವಸ್ತುವನ್ನು ಡೂಪ್ಲಿಕೇಟ್ ಮಾಡೋ ದೇಶ ಅಂತಲೇ ಕರೀತಾರೆ. ಯಾಕೆ ಅಂತ ಅಂದರೆ ಚೀನಾ ದೇಶವು ಪ್ರತಿಯೊಂದು ವಸ್ತುವನ್ನು, ನಾವು ಏನೇನು ವಸ್ತುವನ್ನು ಯೂಸ್ ಮಾಡ್ತೀವೋ ಅಂತ ಪ್ರತಿಯೊಂದು ವಸ್ತುವನ್ನು ಸಹ ಡೂಪ್ಲಿಕೇಟ್ ಕಾಪಿ ಮಾಡಿ ಮಾರಾಟವನ್ನು ಮಾಡುತ್ತೆ. ಇದಕ್ಕೆ ಆಹಾರ ಪದಾರ್ಥಗಳಿಂದ ಫೋನ್, ಗ್ಯಾಜೆಟ್ಸ್ವರೆಗೂ ಸಹ ಇನ್ಕ್ಲೂಡೆಡ್ ಆಗಿರುತ್ತೆ. ಇವೆಲ್ಲದರ ಜೊತೆಗೆ ಅಲ್ಲಿ ಬಹಳಷ್ಟು ಆಶ್ಚರ್ಯಕರ ಸಂಗತಿಗಳು ಸಹ ಇದೆ. ಚೀನಾ ದೇಶದಲ್ಲಿ ಬಹಳಷ್ಟು ದೊಡ್ಡ ಡ್ಯಾಮ್ ಇದೆ. ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಡ್ಯಾಮ್ ಇದು ಎಂದು ಹೇಳಲಾಗಿದೆ. ಇದು ಎಷ್ಟು ದೊಡ್ಡದಿದೆ ಅಂತಂದರೆ ಇದರ ರಭಸಕ್ಕೆ ಭೂಮಿಯ ತಿರುಗುವಿಕೆಯಲ್ಲೇ ವ್ಯತ್ಯಾಸ ಆಗುತ್ತಂತೆ. ಇದು ವೈಜ್ಞಾನಿಗಳಿಗೂ ಸಹ ಬಹಳಷ್ಟು ತಲೆಬಿಸಿಯನ್ನ ಉಂಟು ಮಾಡಿದೆ. ಇನ್ನು ಚೈನಾದಲ್ಲಿ ಮನೆಗಳಲ್ಲಿ ವಾಸಿಸೋರ್ನ ನೋಡಿದ್ದೀವಿ. ಆದರೆ ಈ ಚೈನಾ ದೇಶದಲ್ಲಿ ಮೂವತ್ತು ಮಿಲಿಯನ್ chinese ಜನರು ಈಗಲೂ ಸಹ ಗುಹೆಗಳಲ್ಲಿ ವಾಸವನ್ನ ಮಾಡ್ತಾ ಇದ್ದಾರಂತೆ ಮತ್ತು ಆ ಗುಹೆಗಳನ್ನು ಬಾಡಿಗೆಗೂ ಸಹ ಕೊಡ್ತಾರಂತೆ. ನೀವೇ ಯೋಚನೆ ಮಾಡಿ ಅಲ್ಲಿ ಇನ್ನೂ ಯಾವ ರೀತಿ ಸಂಸ್ಕೃತಿ ಉಳ್ಕೊಂಡಿದೆ ಅಂತ. ಇನ್ನು ಇಲ್ಲಿನ ಹೆಚ್ಚಾಗಿ ಜನರ ಹೆಸರುಗಳು ಹ್ಯಾಶ್ ಟ್ಯಾಗ್ ಅಂತ ಯೂಸ್ ಆಗುತ್ತೆ ಅಂತೆ. ಅಂದರೆ ಪ್ರತಿಯೊಬ್ಬರ ಹೆಸರು ಸಹ ಒಂದೇ ರೀತಿ ಕೇಳುತ್ತಾ ಇರುತ್ತೆ. ಅಂದರೆ ಅವರ ಹೆಸರುಗಳು ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ ಅಥವಾ ಅವರ ಕೊನೆ ಹೆಸರುಗಳು ಸಹ ಒಂದೇ ರೀತಿ ಇರುತ್ತೆ. ಇನ್ನು ಚೈನಾ ಆರ್ಮಿಯಲ್ಲಿ ಪಾರಿವಾಳಕ್ಕೆ ಅಂತಲೇ ಒಂದು ವಿಶೇಷ ಸ್ಥಾನ ಇದೆ. ಅಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಪಾರಿವಾಳಗಳನ್ನು ಗುಪ್ತಚರ ಇಲಾಖೆ ಬಳಸ್ಕೊಳ್ತಾ ಇದೆ. ನಾವು ಸಾಮಾನ್ಯವಾಗಿ ಆ್ಯಂಬುಲೆನ್ಸ್ನ ನೋಡೇ ಇದ್ದೀವಿ, ಆದರೆ ಚೀನಾದಲ್ಲಿ ಡೆತ್ ಆ್ಯಂಬುಲೆನ್ಸ್ ಅಂತ ಸಿಗುತ್ತೆ. ಆ ಡೆತ್ ಆ್ಯಂಬುಲೆನ್ಸಲ್ಲಿ ಒಬ್ಬ ಸರ್ಜನ್ ಸಹ ಇರ್ತಾರೆ. ಅವರು ಒಬ್ಬ ಸತ್ತ ವ್ಯಕ್ತಿಯ ಆರ್ಗಾನ್ಗಳು ಯಾವುದೂ ಸಹ ವೇಸ್ಟ್ ಆಗ್ತಿಲ್ದಂಗೆ ತಕ್ಷಣ ಅವರನ್ನು ಆಪ್ರೇಷನ್ ಮಾಡಿ ಯೂಸ್ ಆಗ್ತಕ್ಕಂಥ ಎಲ್ಲ ಭಾಗಗಳನ್ನು ತೆಗೆದು ಗೌರ್ಮೆಂಟ್ ಆಸ್ಪತ್ರೆಗೆ ರವಾನಿಸುತ್ತಾರೆ. ಮತ್ತು ಅಲ್ಲಿನ ತಂದೆ ತಾಯಿಗಳು ಮಗು ಬೇಕು ಅಂತ ಅಂದರೆ ಮೂರು ತಿಂಗಳ ಮುಂಚೆಯೇ ಗೌರ್ಮೆಂಟಿಗೆ ನಮಗೆ ಮಗು ಬೇಕು ಅಂತ ಪರ್ಮಿಷನ್ ಲೆಟರ್ನ ತಗೋಬೇಕಂತೆ. ಇದರಿಂದ ಚೈನಾದಲ್ಲಿ ಜನಸಂಖ್ಯೆ ಕಮ್ಮಿ ಮಾಡೋದಕ್ಕೆ ಈ ನಿಟ್ಟಿನಲ್ಲಿ ಸರ್ಕಾರ ಕ್ರಮವನ್ನು ತೆಗೆದುಕೊಂಡಿದೆ. ಇನ್ನೂ ಒಂದು ವಿಚಿತ್ರ ಏನಪ್ಪ ಅಂತ ಅಂದರೆ ಇಲ್ಲಿ ಪುಸ್ತಕಗಳನ್ನು ತೂಕದ ಲೆಕ್ಕದಲ್ಲಿ ಮಾರಾಟ ಮಾಡಲಾಗುತ್ತೆ.
ಮತ್ತು ಎಲ್ಲರಿಗೂ ತಿಳಿದಿರೋ ಹಾಗೆ China ಅತ್ಯಂತ ಹೆಚ್ಚು ಜನನಿಬಿಡ ದೇಶ ಅಂತಲೇ ಹೇಳ್ಬೋದು. ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳಲ್ಲಿ ಐದರಲ್ಲಿ ಒಬ್ಬ ವ್ಯಕ್ತಿ chinese ಆಗಿರ್ತಾನಂತೆ. ಫುಟ್ಬಾಲ್ ಆಟವನ್ನು ಕಂಡಿಡ್ದಿದ್ದು ಸಹ ಈ ಚೀನಿಯರೇ. ಇಲ್ಲಿ ಇನ್ನೊಂದು ವಿಚಿತ್ರ ಏನಪ್ಪ ಅಂತ ಅಂದರೆ, ಮಕ್ಕಳಿಗೆ ಪ್ಯಾಂಟ್ಗಳನ್ನು ಸ್ಪ್ಲಿಟ್ಸ್ ಮಾಡಿ ಹಾಕ್ತಾರಂತೆ, ಅವ್ರಿಗೆ ಟಾಯ್ಲೆಟ್ ಹೋಗೋದಕ್ಕೆ ಈಸಿ ಆಗಲಿ ಅಂತ. ಅಂದರೆ ಹರಿದೋಗಿರ್ತಕ್ಕಂಥ ಪ್ಯಾಂಟ್ಗಳನ್ನು ಚೀನಾದಲ್ಲಿ ಮಕ್ಕಳಿಗೆ ಹಾಕ್ತಾರಂತೆ. ಇದು ಬಹಳಷ್ಟು ವಿಚಿತ್ರವಾದ ಸಂಗತಿ. ಇನ್ನು ಅವರ ಆದರತೆ ಮತ್ತು ಹಾಸ್ಪಿಟಾಲಿಟಿಗೆ ಬಂದರೆ ಅವರು ಅದರಲ್ಲಿ ಬಹಳಷ್ಟು ಉತ್ತಮವಾಗಿದ್ದಾರೆ. ಅಲ್ಲಿ ಹೋಗ್ತಕ್ಕಂಥ ಪ್ರತಿಯೊಂದು ಅತಿಥಿಗಳಿಗೂ ಸಹ ಅವರ ಸತ್ಕಾರ ಬಹಳಷ್ಟು ಇಷ್ಟಪಡುತ್ತೆ. ಇದಿಷ್ಟು ಚೀನಾ ದೇಶದ ಬಗ್ಗೆ ಒಂದಷ್ಟು ಚಿತ್ರ ವಿಚಿತ್ರವಾದ ಮಾಹಿತಿಗಳು. ಇದೇ ರೀತಿಯಾದ ಹೆಚ್ಚಿನ ಮಾಹಿತಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರೆಯದೇ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.